ಎಸ್, ನಮ್ಮ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣಾ ತಜ್ಞ ವೈದ್ಯರು ಡಾಕ್ಟರ್ ಸಿ ಶರತ್ ಕುಮಾರ್ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀನಿ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅರವಿಂದ್. ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಸರ್ ಸರ್ ಸಾಮಾನ್ಯ ನಮಗೆ ಈ ಕಾರ್ಯಕ್ರಮದಿಂದಾಗಿ ಸಾಕಷ್ಟು ಕರೆಗಳು ಬರ್ತಾ ಇರುತ್ತೆ, ಆ ಕಾಲ್ನ ಅಟೆಂಡ್ ಮಾಡಕ್ಕೆ ಅಂತಾನೆ ಇರ್ತಾರೆ.
ಹೌದು ಹೌದೌದು ಹೌದು
ಈ ವಿಚಾರದಲ್ಲಿ ತುಂಬಾ ಜನ ಕರೆ ಮಾಡಿ, ಅದರಲ್ಲೂ ಯುವಕರು ಈ ಶೀಘ್ರ ಸ್ಖಲನ ಅನ್ನೋದ್ರ ಬಗ್ಗೆ ಹೆಚ್ಚೆಚ್ಚು ಪ್ರಶ್ನೆ ಕೇಳ್ತಾ ಇರ್ತಾರೆ.
ಹ್ಮ್ ಹೌದು ಹೌದು.
ಈ ಶೀಘ್ರ ಸ್ಖಲನ ಹಿಂಗಾಗತ್ತೆ ಹಂಗ. ಈಗ ಒಂದು ಕ್ಲಾರಿಟಿ ನಮ್ಮ ವೀಕ್ಷಕರಿಗೆ ಕೊಡೋದಾದ್ರೆ, ಶೀಘ್ರ ಸ್ಖಲನ ಅಂದ್ರೆ ಏನು ಡಾಕ್ಟ್ರೆ?
ನೋಡಿ, ಈ ಪುರುಷರು ಅದರಲ್ಲೂ ಸಹ ಯುವಕರು ಬಹಳಷ್ಟು ಜಾಸ್ತಿ ಲೈಂಗಿಕ ತೊಂದರೆಗಳಿಗೆ ಅನುಭವಿಸ್ತಾ ಇರೋದು ಅಂತಂದ್ರೆ ಮೊಟ್ಟ ಮೊದಲನೇದು ಅಂದ್ರೆ ಶೀಘ್ರಸ್ಖಲನ.
ಹ್ಮ್ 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 ಹ್ಮ್
ಶೇಕಡ ಎಪ್ಪತ್ತರಷ್ಟು ಪುರುಷರು ಅಥವಾ ಯುವಕರು ಒಂದಲ್ಲ ಒಂದು ದಿನ ಈ ಶೀಘ್ರಸ್ಖಲನದಿಂದ ಬಳಲ್ತಾ ಇರ್ತಾರೆ.
ಹ್ಮ್ ಹ್ಮ್ ಓಕೆ
ಶೀಘ್ರಸ್ಖಲನ ಅಂದ್ರೆ ಒಂಥರ ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತಂದ್ರೆ ಸಂಗಾತಿಯನ್ನ ತೃಪ್ತಿ ಪಡಿಸೋದಕ್ಕೆ ಆಗದೆ ಇರೋದು, ಅಂದ್ರೆ ಆಕೆ ತೃಪ್ತಿ ಪಡೋದಕ್ಕಿಂತ ಮುಂಚೆನೆ ಸ್ಖಲನ ಆಗೋಗೋದು, ಅದನ್ನ ಶೀಘ್ರ ಸ್ಖಲನ ಅನ್ಬೋದು.
ಹ್ಮ್ ಆಗದೆ ಇರೋದು. ಹ್ಮ್ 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 ಓಕೆ
ಈಗ ಅದನ್ನ ಎಷ್ಟು ನಿಮಿಷ ಅಂತ ಸುಮಾರು ಜನ ಕೇಳ್ತಿರ್ತಾರೆ.
ಹೌದು ಹೌದು ಹೌದು.
ಸಾಮಾನ್ಯವಾಗಿ ಒಬ್ಬ ಆರೋಗ್ಯವಂತ ಯುವಕ ಅಥವಾ ಪುರುಷ ಸುಮಾರು ಐದರಿಂದ ಏಳು ನಿಮಿಷ ಸಂಭೋಗ ಕ್ರಿಯೆಯಲ್ಲಿ ಸಕ್ರಿಯವಾಗಿ ತೊಡಕೊಂಡ್ರೆ, ಅಂದ್ರೆ ಯೋನಿ ಒಳಕ್ಕೆ ಶಿಶ್ನು ಪ್ರವೇಶಿಸಿ ಘರ್ಷಣೆ ಆದ ಸಮಯದಿಂದ ಲೆಕ್ಕ, ಈ ಫೋರ್ ಪ್ಲೇ ಲೆಕ್ಕ ಇಲ್ಲ, ರತಿ ಮುಂದಿನ ಮುಂದೆ ಮಾಡತಕ್ಕಂಥ ರತಿ ಕ್ರೀಡೆ ಲೆಕ್ಕಕ್ಕೆ ಬರೋದಿಲ್ಲ.
ಹ್ಮ್ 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 ಓಕೆ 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 ಹ್ಮ್ ಹ್ಮ್ ಅದು ಲೆಕ್ಕ ಬರಲ್ಲ. ಹ್ಮ್
ಘರ್ಷಣೆ ಆದ ಶುರು ಆದ ನಂತರ ಅವಾಗ ಸ್ಟಾಪ್ ಕಾಕ್ ಸ್ಟಾರ್ಟ್ ಮಾಡಿದ್ರೆ ಸುಮಾರು ಐದರಿಂದ ಏಳು ನಿಮಿಷ ಮಾಡಿದ್ರೆ ಅದು ಆವರೇಜ್ ಅನ್ಬೋದು.
ಹ್ಮ್ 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 ಹ್ಮ್
ಅಷ್ಟೊತ್ತಿಗೆ ಸಾಕಷ್ಟು ಬಹುತೇಕ ತೊಂಬತ್ತರಷ್ಟು ಮಹಿಳೆಯರಿಗೆ ಆಗ ಆಕೆಗೆ ಒಂದು ಆರ್ಗಸಮ್ ರೀಚ್ ಆಗಿರ್ತದೆ, ಅಂದ್ರೆ ಪರಾಕಾಷ್ಠೆ ರೀಚ್ ಆಗಿ ಆಕೆಗೆ ಒಂದು ಲೈಂಗಿಕ ತೃಪ್ತಿ ಸಿಗುತ್ತೆ.
ಹ್ಮ್ ಓಕೆ ಓಕೆ ಓಕೆ
ಅದಕ್ಕಿಂತ ಮುಂಚೆನೆ ಸ್ಖಲಿಸಿದ್ರೆ ಆಕೆ ಇನ್ನೂ ತೃಪ್ತಿ ಪಟ್ಟಿರೋದಿಲ್ಲ.
ಹ್ಮ್
ಇದರಲ್ಲಿ ಎರಡು ರೀತಿ ಇದೆ.
ಹ್ಮ್ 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 ಹ್ಮ್
ಒಂದು, ಮಹಿಳೆ ತೃಪ್ತಿ ಪಡದೆ ಹೋಗ್ಬೋದು, ಅಥವಾ ಪುರುಷ ಕೂಡ ತೃಪ್ತಿ ಆಗದೆ ಇರ್ಬೋದು.
ಹ್ಮ್
ಅವ್ನಿಗಿನ್ನೂ ಇನ್ನೇನು ಲೈಂಗಿಕ ಕ್ರಿಯೆ ಇನ್ನೂ ಬೇಕಾಗಿತ್ತು, ಇದೇನು ಇಷ್ಟು ಬೇಗ ಆಗೋಯ್ತಲ್ಲ ಅನ್ನೋ ರೀತಿನಲ್ಲಿ ಸ್ಖಲನ ಆದಾಗ ಅದನ್ನ ನಾವು ಈ ಶೀಘ್ರ ಸ್ಖಲನ ಅಥವಾ ಇಂಗ್ಲಿಷ್ನಲ್ಲಿ ಪ್ರಿಮೆಚ್ಯೂರ್ ಇಜಾಕ್ಯುಲೇಷನ್ ಅಂತ ಅಂತೀವಿ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಇದರಲ್ಲಿ ಎರಡು ರೀತಿ ಇದೆ ಅರವಿಂದ್. ಒಂದು ಪ್ರಾಥಮಿಕ ಶೀಘ್ರ ಸ್ಖಲನ ಅಂದ್ರೆ ಪ್ರೈಮರಿ ಪ್ರಿಮೆಚ್ಯೂರ್ ಇಜಾಕ್ಯುಲೇಷನ್.
ಹ್ಮ್ ಓಕೆ
ಎರಡನೇದು ತದನಂತರದ ಶೀಘ್ರ ಸ್ಖಲನ ಅಂದ್ರೆ ಸೆಕೆಂಡ್ರಿ ಪ್ರಿಮೆಚ್ಯೂರ್ ಇಜಾಕ್ಯುಲೇಷನ್ ಅಂತ.
ಹ್ಮ್ ಹ್ಮ್ ಓಕೆ
ಈ ಪ್ರಾರಂಭಿಕ ಶೀಘ್ರ ಸ್ಖಲನ ಅಂದ್ರೆ ಮೊದಲಿಂದ, ಅಂದ್ರೆ ಆ ಹುಡುಗ ಅಥವಾ ಯುವಕ ಅವನು ದೊಡ್ಡವನಾದಾಗ್ಲಿಂದನು ಅವನು ಲೈಂಗಿಕ ಕ್ರಿಯೆಯಲ್ಲಿ ಅಥವಾ ಹಸ್ತಮೈಥುನದಲ್ಲಿ ತೊಡಗಿದ ದಿವಸದಿಂದನೂ ಆತನ ಕಂಟ್ರೋಲ್ ಇರೋದಿಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಅವನಿಗೆ ಅವನು ಇನ್ನೂ ಇನ್ನೂ ಏನೋ ಅವನಿಗೆ ಒಂದು ಪರಾಕಾಷ್ಠೆ ಮುಟ್ಬೇಕು ಅಂತ ಒಂದು ಆಸೆ ಇರುತ್ತೆ, ಆಸೆಗಿಂತ ಮುಂಚೆನೆ ಅವನು ಸ್ಖಲಿಸಿರ್ತಾನೆ.
ಓಕೆ ಹ್ಮ್ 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 ಹ್ಮ್
ಇದು ಅಂದ್ರೆ ಒಂದ್ ದಿವಸನೂ ಅವನು ಸಂಪೂರ್ಣವಾಗಿ ಲೈಂಗಿಕ ಕ್ರಿಯೆನ ಮುಗಿಸಿರೋದಿಲ್ಲ.
ಮುಗಿಸಿರಲ್ಲ.
ಇದನ್ನ ಪ್ರೈಮರಿ ಪ್ರೈಮೆಚ್ಯೂರ್ ಇಜಾಕ್ಯುಲೇಷನ್ ಅಥವಾ ಪ್ರಾರಂಭಿಕ ಅಂತೀವಿ.
ರೈಟ್ ಓಕೆ ಓಕೆ ಸುಖ
ಇದು ಬಹಳ ದೊಡ್ಡ ತೊಂದರೆ. ಅಂದ್ರೆ ಒಂದ್ ದಿವಸನೂ ಆತ ಸುಖ ಪಟ್ಟೇ ಇರಲ್ಲ, ಅಥವಾ ಸಂಗಾತಿಗೆ ಸಂತೃಪ್ತಿಯನ್ನ ಪಡಿಸಿರೋದಿಲ್ಲ. ಇನ್ನು ಎರಡನೇದು ತದನಂತರದ ಅಂದ್ರೆ ಸೆಕೆಂಡ್ರಿ Premature ejaculation. ಅಂದ್ರೆ ಮುಂಚೆ ಚೆನ್ನಾಗಿತ್ತು, ಒಬ್ಬ ಕೆಲವರು ನನ್ನ ಹತ್ರ ಬರ್ತಾರೆ ರೋಗಿಗಳು, ಮಾ ಮೂವತ್ತು ಮೂವತ್ತೈದು ವರ್ಷದ ಮಧ್ಯ ವಯಸ್ಸಿನವ್ರು ಬರ್ತಾರೆ, ಬಹಳ ಚೆನ್ನಾಗಿತ್ತು ಡಾಕ್ಟ್ರೆ ಮೊದಲು, ಬಹಳ ಚೆನ್ನಾಗಿ ನಾನು ನನ್ನ ಶ್ರೀಮತಿ ಬಹಳ ಲೈಂಗಿಕ ಕ್ರಿಯೆನೆಲ್ಲ ಆನಂದ ಪಡ್ತಾ ಇದ್ವಿ, ಇತ್ತೀಚೆಗೆ ಒಂದು ಆರು ತಿಂಗಳಿಂದ ಅಥವಾ ಒಂದು ವರ್ಷದಿಂದ ನನಗೆ ತೃಪ್ತಿ ಪಡ್ಸಕ್ಕಾಗ್ತಾ ಇಲ್ಲ, ಇನ್ನು ಆರಂಭ ಮಾಡೋದಕ್ಕಿಂತ ಮುಂಚೆನೆ ಸ್ಖಲನ ಆಗೋಗಿರ್ತದೆ, ಕೇವಲ ಮೂವತ್ತು ಸೆಕೆಂಡ್ ಅಲ್ಲೇನೆ, ಇನ್ನು ಯೋನಿ ಪ್ರವೇಶ ಮಾಡಿದ ತಕ್ಷಣನೇ ಹೊರಟೋಗಿರ್ತದೆ. ಇನ್ನೂ ಕೆಲವರು ಹೇಳ್ತಾರೆ ಪ್ರವೇಶಕ್ಕಿಂತ ಮುಂಚೆನೆ, ಅಂದ್ರೆ ಸ್ಪರ್ಶ ಸುಖದಲ್ಲೇನೆ ಕೈಯಲ್ಲಿ ಇಟ್ಕೊಂಡ ತಕ್ಷಣ ಔಟ್ ಆಗೋಗ್ಬಿಡ್ತದೆ, ಅಥವಾ ಒಂದು ಮಹಿಳೆನ ಜ್ಞಾಪಿಸ್ಕೊಂಡ್ರೆ ಔಟ್ ಆಗ್ತದೆ, ಒಂದು ಪಿಕ್ಚರ್ ನೀಲಿ ತೈಲ ಚಿತ್ರ ನೋಡ್ತಾ ಇದ್ರೇನೆ ಔಟ್ ಆಗುತ್ತೆ ಅಂತಾರೆ.